Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಭಾನುವಾರದ ವ್ಲಾಗು. ಅಮ್ಮ ಶನಿವಾರ ಬಂದಿದ್ದರು, ಆದರೆ ನನಗೆ ಎಡಿಟ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಅದಕ್ಕೆ ಇವತ್ತು ಎಡಿಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಇದು ಶನಿವಾರ ಅಮ್ಮ ಬಂದಿದ್ದರು. ಶನಿವಾರದ್ದು ವ್ಲಾಗ್ ಹಾಕಿದ್ದೆ, ಬಟ್ ಭಾನುವಾರದ್ದು ನನಗೆ ವೀಡಿಯೋ ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಇವಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರು ಕೂಡ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಅಮ್ಮ ಶನಿವಾರ ಬಂದಿದ್ದರು. ಯಾಕೆ ಅಂದರೆ ಅವರು ಶನಿವಾರ ಭಾನುವಾರನೇ ಜಾಸ್ತಿ ಬರ್ತಾರೆ. ಯಾಕೆ ಅಂದರೆ ಮಕ್ಕಳು ಕೂಡ ಶನಿವಾರ ಹಾಫ್ ಡೇ ಇರುತ್ತೆ, ಮತ್ತು ಶನಿವಾರ ಮಕ್ಕಳ ಜೊತೆ ಮಾತಾಡಿಕೊಂಡು ಮತ್ತು ಭಾನುವಾರನೂ ಕೂಡ ಮಾತಾಡಿಕೊಂಡು ಮಧ್ಯಾಹ್ನ ಟೈಮು ಇಲ್ಲಾಂದರೆ ಸಂಜೆ ಟೈಮು ಹೋಗ್ಬೋದು ಅಂತ. ಅಂದರೆ ಎಲ್ಲರಿಗೂ ಅಜ್ಜಿ ತಾತ ಅಂದರೆ ಮೊಮ್ಮಕ್ಕಳ ಮೇಲೆ ಆಸೆ ಇದ್ದೇ ಇರುತ್ತೆ ಅಲ್ವಾ? ಅದಕ್ಕೆ ಅವರು ಕೂಡ ಯಾವಾಗಲೂ ಶನಿವಾರ ಮಕ್ಕಳೇ ಹಾಫ್ ಡೇ ಬರ್ತಾರೆ ಮತ್ತು ಭಾನುವಾರ ಇರ್ತಾರೆ ಅಂದ್ಬಿಟ್ಟು ಯಾವಾಗಲೂ ಜಾಸ್ತಿ ಶನಿವಾರ ಭಾನುವಾರನೇ ಬರೋದು ಅವರು. ಆದರೂ ಅವರು ಶನಿವಾರ ಬಂದರೂ ಕೂಡ ಮಕ್ಕಳಿಗೆ ಹಾಫ್ ಡೇ ಅಂದ್ಕೊಂಡು ಬಂದರು, ಆದರೆ ಹಾಫ್ ಡೇ ಇರಲಿಲ್ಲ, ಫುಲ್ ಡೇ ಇತ್ತು. ಅದನ್ನು ಕೂಡ ಹೇಳಿದ್ದೀನಿ ನಾನು ಹೋದ ವೀಡಿಯೋದಲ್ಲಿ, ಫುಲ್ ಡೇ ಇದೆ ಅಂತ. ಅದಕ್ಕೆ ಇದು ಭಾನುವಾರದ ವ್ಲಾಗು. ನಾನು ಮಕ್ಕಳದು ಭಾನುವಾರ ಅಂದರೆ ಸಾಕು, ಸಿಕ್ಕಾಪಟ್ಟೆ ಕೆಲಸ ಇದ್ದೇ ಇರುತ್ತೆ. ಮಕ್ಕಳು uniform, lunch box, lunch bag, shoes ಅದನ್ನೆಲ್ಲ ತೊಳೆಯೋದು ಸಿಕ್ಕಾಪಟ್ಟೆ ಕೆಲಸ ಇದ್ದೇ ಇರುತ್ತೆ. ನಾನು ಬೆಳಗ್ಗೆನೇ ಎದ್ದು, ಯಾರೂ ಎದ್ದಿರಲಿಲ್ಲ, ಅವರೆಲ್ಲ ಎದ್ದೇಳೋಕ್ಕೆ ಮುಂಚೆನೇ ನಾನೇ ಎದ್ದು ರಾತ್ರಿ ಊಟ ಮಾಡಿರೋದೇ ಪಾತ್ರೆ ಎಲ್ಲನೂ ಕೂಡ ಬಕೆಟಿಗೆ ತುಂಬಿಟ್ಟಿದ್ದೆ. ಅದನ್ನೆಲ್ಲನೂ ಕೂಡ ಕ್ಲೀನಾಗಿ ಎದ್ದು ತೊಳ್ಕೊಂಡು ಬಂದೆ. ಆದರೆ ನಾನು ಆರು ಗಂಟೆಗೆ ಈಗೀಗ ಏಳ್ತಾನೆ ಇರಲಿಲ್ಲ, ಬಟ್ ಇವತ್ತು ತುಂಬ ಕೆಲಸ ಇರೋದ್ರಿಂದ, ಅದು ಅಲ್ಲದೆ ಅಮ್ಮ ಊರಿಗೆ ಬೇರೆ ಹೋಗ್ತೀನಿ ಅಂತ ಹೇಳಿದ್ರು, ಅದಕ್ಕೆ ಆರು ಗಂಟೆಗೆ ಎದ್ದೆ. ಎದ್ಬಿಟ್ಟು ಫಸ್ಟೇ ಪಾತ್ರೆ ಎಲ್ಲನೂ ಕೂಡ ಅಡುಗೆಗೆ ಬೇಕಾಗಿರುವಂಥ ಪಾತ್ರೆ ಎಲ್ಲನೂ ಕೂಡ ಕ್ಲೀನಾಗಿ ತೊಳ್ಕೊಂಡು ಬಂದೆ. ಬಂದುಬಿಟ್ಟು ಈ ಕಡೆ ನಾನು ಬರೋಷ್ಟೊತ್ತಿಗೆ ನಮ್ಮ ಹಸ್ಬೆಂಡು ಕಾಫಿಗೆ ಅಂತ ಇಟ್ಟಿದ್ರು, ಹಾಲು ಇಟ್ಟಿದ್ರು, ಹಾಲು ಕಾಯೋಕ್ಕೆ ಅಂತ. ಅದನ್ನು ಇವಾಗ ಕಾಫಿ ಮಾಡಿ ಎಲ್ರಿಗೂ ಕೂಡ ಕೊಡ್ತಾಯಿದ್ದೀನಿ. ಈ ಕಡೆ ನಮ್ಮ ಹಸ್ಬೆಂಡ್ ಕೂಡ ಎಲ್ಲರಿಗೂ ಕಾಫಿ ಹಾಕ್ಕೊಡ್ತಾ ಇದ್ದಾರೆ. ನಾನು ಕೂಡ ಅವ್ರು ಹಾಕ್ಕೊಟ್ಟಿದ್ದನ್ನ ತಗೊಂಡೋಗಿ ಎಲ್ಲರಿಗೂ ಕೂಡ ತಗೊಂಡೋಗಿ ಕೊಡ್ತಾಯಿದ್ದೆ. ಈ ಕಡೆ ಅಪ್ಪ ಮೊಮ್ಮಕ್ಳ ಜೊತೆ ಸೇರಿಕೊಂಡು ಈ ಫೋನು ಅದಿದು ನೋಡಿಕೊಂಡು ಕಾಫಿ ಎಲ್ಲರಿಗೂ ಕೊಟ್ಟೆ, ಅವರು ಕೂಡ ಕುಡಿತಾ ಇದ್ದಾರೆ. ಮಕ್ಕಳು ಹಾಲು ಕೊಟ್ಟೆ, ಮತ್ತು ಅಪ್ಪಂಗೆ ಕಾಫಿ, ಹಸ್ಬೆಂಡ್ಗೆ ಕಾಫಿ ಕೊಟ್ಟೆ. ಈ ಕಡೆ ನಾನು ಬರೋಷ್ಟೊತ್ತಿಗೆ ನಮ್ಮಮ್ಮ ಕಾಫಿ ಮಾಡ್ಕೊಂಡು ಬರೋಷ್ಟೊತ್ತಿಗೆ ನಮ್ಮಮ್ಮ ನಾನೇ ಯೂನಿಫಾರ್ಮ್ ಎಲ್ಲ ತೊಳೆದು ಕೊಡ್ತೀನಿ ಅಂದ್ಬಿಟ್ಟು ಈ ಕಡೆ ಮಕ್ಕಳು ಯೂನಿಫಾರ್ಮ್ ಎಲ್ಲ ತೊಳಿತಾ ಇದ್ದಾರೆ. ಅದಕ್ಕೆ ಏನು ತೊಳೆಯೋದೇನು ಬೇಡ, ನಾನು ತೊಳ್ಕೊಳ್ತೀನಿ ತಗೊಳ್ಳಿ ಅಮ್ಮ ಕಾಫಿನ ಅಂದ್ಬಿಟ್ಟು ಅವ್ರಿಗೂ ಕೂಡ ಕಾಫಿ ಕೊಟ್ಟೆ. ಸುಮಾರು ಬಟ್ಟೆ ಎಲ್ಲ ಮಕ್ಕಳು ಯೂನಿಫಾರ್ಮ್ ಎಲ್ಲ ತೊಳೆದು ಹಾಕಿದ್ರು. ಅದಕ್ಕೆ ಇವಾಗ ನಾನು ಜಾಲ್ಸ್ ಹಾಕೋಣ ಅಂತ ಬಂದಿದ್ದೀನಿ.
ನಾನು ಊರಿಗೆ ಹೋದ್ರಂತೂ ನಮ್ಮಮ್ಮ ಒಂದು ಕೆಲಸನೂ ಮಾಡಿಸೋದು ಇಲ್ಲ, ಮತ್ತು ನಾನು ಕೂಡ ಮಾಡೋದೇ ಇಲ್ಲ. ಯಾವಾಗಾದ್ರೂ ಜ್ಞಾನ ಆದಾಗ ಅದು ಇದು ಕಸ ಗುಡಿಸೋದು, ಒಂದೊಂದು ಸ್ವಲ್ಪ ಪಾತ್ರೆ ತೊಳೆಯೋದು, ಆ ಥರ ಕೆಲಸ ಮಾಡ್ತಾ ಇರ್ತೀನಿ ಅಷ್ಟೇ. ಆದರೆ ಅಮ್ಮಂದಿರು ಆಗಲ್ಲ. ಮಗಳು ಮನೆಗೆ ಬಂದರೂ ಕೂಡ ಅಷ್ಟಿಷ್ಟು ಬಟ್ಟೆ ತೊಳೆಯೋದು, ಪಾತ್ರೆ ತೊಳೆಯೋದು ಎಲ್ಲ ಮಾಡಿಕೊಡ್ತಾನೆ ಇರ್ತಾರೆ. ಆದರೆ ಎಲ್ಲ ಅಮ್ಮಂದಿರು ಅದೇ ಥರ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಮ್ಮಮ್ಮನೂ ಹಾಗೇ ಊರಿಗೆ ಬಂದಾಗೆಲ್ಲ ಏನಾದರೂ ಒಂದೊಂದು ಕೆಲಸ ಮಾಡ್ತಾನೆ ಇರ್ತಾರೆ. ನಾನು ಮಾಡ್ಕೊಳ್ತೀನಿ ಬಿಡಿ ಅಮ್ಮ, ನೀವು ಸುಮ್ಮನೆ ಕೂತ್ಕೊಳ್ಳಿ ಅಂದರೂ ಕೇಳೋದೇ ಇಲ್ಲ. ಅದೇ ಅವ್ರಿಗೆ ಕೆಲಸ ಮಾಡಿ ಮಾಡಿ ಅವ್ರಿಗೆ ಅಭ್ಯಾಸ ಆಗಿಬಿಟ್ಟಿದೆ ಅಲ್ವಾ, ಒಂದು ಕಡೆ ಕೂತ್ಕೊಳ್ಳೋಕ್ಕಾಗಲ್ಲ. ಅದು ಅಲ್ಲದೆ ಅವ್ರಿಗೆ ಕೂತ್ಕೊಂಡು ಕೂತ್ಕೊಂಡು ಬೇಜಾರಾಗ್ಬಿಟ್ಟಿರುತ್ತೆ. ಇವಾಗ ಯಾರಿಗೆ ಆದರೂ ಅಷ್ಟೇ ಅಲ್ವಾ, ಕೆಲಸ ಹೊರ್ಗಡೆ ಹೋಗಿ ಕೆಲಸ ಮಾಡೋರು, ಮನೇಲಿ ಕೆಲಸ ಮಾಡ್ತಾ ಇರೋರು ಒಂದಿನ ಏನಾದರೂ ಕೂತ್ಕೊಂಡ್ಬಿಟ್ರೆ ಅವ್ರಿಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತಲ್ಲ. ಆ ಥರ ನಮ್ಮ ಅಮ್ಮಂಗೆ ಕೂತ್ಕೊಳ್ಳಿ ಅಮ್ಮ ಅಂತ ಹೇಳಿದ್ರು ಕೇಳೋದೇ ಇಲ್ಲ, ಅದು ಇದು ಕೆಲಸ ಮಾಡ್ತಾನೇ ಇರ್ತಾರೆ. ಅದಕ್ಕೆ ಮಕ್ಕಳು ಯೂನಿಫಾರ್ಮ್ಗಳು ಕೂಡ ಅವರೇ ತೊಳೆದು ಹಾಕಿದ್ರು. ನಾನು ಕಾಫಿ ಕುಡಿಯೋ ತನಕ ಜಾಲ್ಸಾಕೋಣ ಅಂದ್ಬಿಟ್ಟು ಎಲ್ಲನೂ ಯೂನಿಫಾರ್ಮು ಮತ್ತು ಲಂಚ್ ಬ್ಯಾಗು, ಶೂಸು ಎಲ್ಲನೂ ಕೂಡ ಕ್ಲೀನಾಗಿ ತೊಳ್ ತೊಳೆದಿದ್ರು. ನಾನು ಅದನ್ನು ಜಾಲಿಸಿ ಕೊಟ್ಟೆ. ನಮ್ಮಮ್ಮ ಇವಾಗ ಎಲ್ಲನೂ ಕೂಡ ತಗೊಂಡೋಗಿ ಒಣಗಾಕ್ತಾ ಇದ್ದಾರೆ. ಮತ್ತು ಎಲ್ಲ ಬಟ್ಟೆ ಎಲ್ಲ ಜಾಲ್ಸಾಯಿತು, ಪಾತ್ರೆ ಎಲ್ಲ ತೊಳೆದಾಯಿತು. ಇವಾಗ ನಾನು ಅಡುಗೆ ಮನೆಗೆ ಅಂತ ಬಂದೆ. ಬಂದುಬಿಟ್ಟು ಇದು ಶನಿವಾರ ತರಕಾರಿ ಎಲ್ಲ ತರ್ತೀವಿ ನಾವು. ಶನಿವಾರ ತರಕಾರಿ ಎಲ್ಲ ಫ್ರೆಶ್ಶಾಗಿ ತಂದಾಗ ನಾವು ಭಾನುವಾರ ಟೈಮು ಜಾಸ್ತಿ ನಾವು ಪಲಾವೇ ಮಾಡ್ಕೊಳ್ತೀವಿ. ಯಾಕೆಂದರೆ ಫ್ರೆಶ್ ತರಕಾರಿ ಇದ್ದಾಗಲೇ ನಾವು ಪಲಾವ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಅದಕ್ಕೋಸ್ಕರ ನಾನು ಯಾವಾಗಲೂ ಅಷ್ಟೇ ಶನಿವಾರ ತರಕಾರಿ ತಂದರೆ ಭಾನುವಾರ ನಾನು ಜಾಸ್ತಿ ಪಲಾವನ್ನೇ ಮಾಡೋದು. ಇವಾಗ ವೆಜಿಟೇಬಲ್ ಪಲಾವ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಮ್ಮ ಹಸ್ಬೆಂಡು ಚಿಕನ್ ಮಟನ್ ತರೋಕ್ಕೆ ಅಂತ ಹೋಗಿದ್ದಾರೆ. ಅವರು ಬೇಗ ತಂದುಕೊಟ್ಟಿದ್ರೆ ಚಿಕನ್ ಪಲಾವೇ ಮಾಡ್ಬೋದಿತ್ತು. ಬಟ್ ಅವರು ಬೆಳಗ್ಗೆನೇ ಎದ್ದೋದ್ರು, ಇನ್ನೂ ಬಂದಿರಲಿಲ್ಲ. ಅವ್ರು ಬರೋದು ಲೇಟಾಗಿಬಿಡುತ್ತೆ ಅಂದ್ಬಿಟ್ಟು ನಾನು ವೆಜಿಟೇಬಲ್ ಪಲಾವ್ನೇ ಮಾಡ್ತಾಯಿದ್ದೀನಿ, ತರಕಾರಿ ಎಲ್ಲನೂ ಕೂಡ ಕಟ್ ಮಾಡಿಕೊಂಡು.
ಈ ಕಡೆ ಅಪ್ಪ ಮಕ್ಕಳ ಜೊತೆ ಸೇರಿಕೊಂಡು ಗಟ್ಟೆ ಮನೆ ಅಂತ ಆಡ್ತಾರೆ ಗೊತ್ತಾ, ಅದನ್ನು ಆಡ್ತಾ ಇದ್ದಾರೆ. ನಮ್ಮ ಮನೇಲಂತೂ ಡೈಲಿ ಅಕ್ಕಪಕ್ಕದ ಮಕ್ಕಳೆಲ್ಲ ಸೇರಿಕೊಂಡು ಈ ಥರ ಗಟ್ಟೆ ಮನೆ ಬರ್ಕೊಂಡು ಆಡ್ತಾನೆ ಇರ್ತಾರೆ. ಆಗಿನ ಕಾಲದಲ್ಲಿ ನಾವು ಕೂಡ ಅಣ್ಣೆಕಲ್ಲು, ಗಟ್ಟೆ ಮನೆ ಈ ಥರ ಮನೆ ಒಳಗಡೆನೆ ಚೆಸ್ಸು ಮತ್ತು ಕ್ಯಾರಮ್ ಬೋರ್ಡು ಈ ಥರ ಎಲ್ಲ ಆಡ್ತಾಯಿದ್ದೋ. ಈಗಂತೂ ಈ ಆಟಗಳೆಲ್ಲ ಮಕ್ಕಳುಗಳು ಬಿಟ್ಬಿಟ್ಟಿದ್ದಾರೆ. ಈ ಆಟಗಳೆಲ್ಲ ಕೆಲವು ಮಕ್ಕಳುಗಳಿಗೆ ಗೊತ್ತೇ ಇಲ್ಲ. ಮತ್ತು ಜಾಸ್ತಿ ಫೋನ್ ಇಟ್ಕೊಳ್ಳೋದೇ ಜಾಸ್ತಿ ಮಕ್ಕಳುಗಳು ಈಗಿನ ಕಾಲದಲ್ಲಿ. ಈ ಆಟಗಳೆಲ್ಲ ಯಾರೂ ಆಡೋದೇ ಇಲ್ಲ. ಆದರೆ ನನ್ನ ಮಕ್ಕಳಂತೂ ಅವಾಗವಾಗ ಆಡ್ತಾನೆ ಇರ್ತಾರೆ. ಈಗ ಅಪ್ಪ ಬಂದಿದ್ರು ಅಲ್ವಾ, ಅದಕ್ಕೆ ಅಪ್ಪ ಆಡೋಣ ಬನ್ನಿ ಬನ್ನಿ ಅಂದ್ಬಿಟ್ಟು ಅಪ್ಪನ್ನೂ ಕರ್ಕೊಂಡು ಗಟ್ಟೆ ಮನೆ ಆಡಿಕೊಂಡು ಕೂತ್ಕೊಂಡಿದ್ದಾರೆ. ಈ ಕಡೆ ನಾನು ಕೂಡ ಪಲಾವ್ನ ರೆಡಿ ಮಾಡ್ತಾ ಇದ್ದೀನಿ. ಒಂದು ಕಡೆ ಪಲಾವ್ಗೆ ಅಂತ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಬಜ್ಜಿ ಮಾಡೋಣ ಅಂದ್ಬಿಟ್ಟು ಮೆಣಸಿಕಾಯಿ ಬಜ್ಜಿ ತಂದಿದ್ದರು. ಶನಿವಾರ ದಿನ ಮೆಣಸಿಕಾಯಿ ತಂದಿದ್ದರು, ಬಜ್ಜಿ ಮೆಣಸಿಕಾಯಿ ತಂದಿದ್ದರು. ಅದನ್ನು ಕಲಸಿ ಇಟ್ಟಿದ್ದೆ. ಪಲಾವ್ ಕೂಡ ರೆಡಿ ಆಯಿತು. ಈ ಕಡೆ ಬಜ್ಜಿ ಹಾಕೋಣ ನಂಚ್ಕೊಳ್ಳೋಕೆ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಅದು ಅಲ್ಲದೆ ಈಗ ಚಳಿ ಬೇರೆ ಇದೆ ಸಿಕ್ಕಾಪಟ್ಟೆ. ಖಾರ ಖಾರವಾಗಿ ಬಿಸಿ ಬಿಸಿಯಾಗಿ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ನಂಚ್ಕೊಳಕ್ಕಿಲ್ಲ ಅಂದರೆ ಈ ಪುಳಿಯೋಗರೆ, ಚಿತ್ರಾನ್ನ ಮತ್ತು ಪಲಾವ್ ಏನು ಕೂಡ ತಿನ್ನೋಕ್ಕೆ ಆಗಲ್ಲ. ಅಟ್ಲೀಸ್ಟು ಒಂದು ಹಪ್ಳನಾದರೂ ಸಂಡಿಗೆನಾದ್ರು ಇರಲೇಬೇಕು. ಅದಕ್ಕೆ ಶನಿವಾರ ಮೆಣಸಿನ್ಕಾಯಿ ತಂದಿದ್ದರು, ಬಜ್ಜಿ ಮೆಣಸಿನ್ಕಾಯಿ. ಅದಕ್ಕೆ ಬಜ್ಜಿ ಹಾಕ್ಕೊಡೋಣ ಅಂದ್ಬಿಟ್ಟು ಬಜ್ಜಿನೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ತುಂಬ ನಾನು ಅರ್ಜೆಂಟಾಗಿ ಮಾಡಿದ್ದಕ್ಕೆ ತುಂಬ ಚೆನ್ನಾಗಿ ಅಡುಗೆ ಎಲ್ಲ ಆಗುತ್ತೆ. ಬಜ್ಜಿ ಮಾತ್ರ ಸಖತ್ತಾಗಿ ಬಂದಿತ್ತು. ಖಾರ ಖಾರವಾಗಿ ಚಳಿಗೂ ಅದಕ್ಕೂ ತುಂಬ ಚೆನ್ನಾಗಿತ್ತು. ಅದು ಅಲ್ಲದೆ ನಾನು ಸ್ವಲ್ಪ ಅಚ್ಕಾರದ ಪುಡಿ ಬೇರೆ ಹಾಕ್ಬಿಟ್ಟಿದ್ದೆ, ಅದಕ್ಕೆ ಇನ್ನೂ ಖಾರವಾಗಿ ತುಂಬ ಚೆನ್ನಾಗಿತ್ತು. ಈ ಕಡೆ ನಾನು ಕೂಡ ಬಜ್ಜಿ ಎಲ್ಲ ರೆಡಿ ಮಾಡಾಯಿತು, ಮತ್ತು ಪಲಾವ್ ಕೂಡ ರೆಡಿ ಆಯಿತು. ಇವಾಗ ಎಲ್ಲರಿಗೂ ಕೂಡ ತಟ್ಟೆಗೆ ಹಾಕ್ಕೊಡೋಣ ಅಂದ್ಬಿಟ್ಟು ಅಪ್ಪ ಮತ್ತು ಅಮ್ಮ ಮತ್ತು ಮಕ್ಕಳು ಇಷ್ಟು ಜನಕ್ಕೆ ಹಾಕ್ಕೊಡ್ತಾ ಇದ್ದೀನಿ. ನಮ್ಮ ಹಸ್ಬೆಂಡ್ ಅಂತೂ ಇನ್ನೂ ಬಂದಿಲ್ಲ. ಇವಾಗ ಅಪ್ಪ ಅಮ್ಮ ಮತ್ತು ಮಕ್ಕಳಿಗೆ ಹಾಕ್ಕೊಡೋಣ ಅಂದ್ಬಿಟ್ಟು ಹಾಕ್ಕೊಡ್ತಾ ಇದ್ದೀನಿ. ನನ್ನ ಮಕ್ಕಳಂತೂ ಯಾವಾಗ ಅಮ್ಮ ಬರಲಿ, ಇಲ್ಲಾಂದರೆ ನಾವು ಊರಿಗೆ ಹೋಗಲಿ, ನಮ್ಮ ಅಮ್ಮನ ಕೈಲೇ ತಿನ್ನಿಸ್ಕೊಳ್ಳೋದು. ಅವನಂತೂ ಕೈಲಿ ಎತ್ಕೊಂಡು ಊಟ ಮಾಡೋದೇ ಇಲ್ಲ. ಯಾವಾಗಲೂ ಅಷ್ಟೇ, ಅಮ್ಮ ಅಪ್ಪ ಏನಾದರೂ ಬಂದುಬಿಟ್ರೆ ಮಾತ್ರ ನಮ್ಮ ಅಮ್ಮನೇ ತಿನ್ನಿಸ್ಬೇಕು ಅವನಿಗೆ ಊಟನ. ನನ್ನ ಮಗಳು ಅಷ್ಟೇ, ನನ್ನ ಮಗನೂ ಅಷ್ಟೇ, ಇಬ್ಬರು ಕೂಡ ನಮ್ಮ ಅಮ್ಮನ ಕೈಲೇ ಊಟ ತಿನ್ನಿಸಿಸ್ಕೊಳ್ಳೋದು. ಊರಿಗೆ ಹೋದರೂ ಅಷ್ಟೇ, ಅಲ್ಲೂ ಕೂಡ ಅಮ್ಮನೇ ತಿನ್ನಿಸ್ತಾರೆ. ಇವಾಗ ನಾನು ಕೂಡ ಎಲ್ಲರಿಗೂ ಹಾಕೊಟ್ಟೆ, ಎಲ್ಲರೂ ಕೂಡ ಊಟ ಮಾಡ್ತಾ ಇದ್ದಾರೆ. ಇವಾಗ ಈ ಕಡೆ ನಾನು ಕೂಡ ಟಿಫನ್ ಎಲ್ಲ ಮಾಡಿಕೊಂಡು ಮುಖ ತೊಳಿಲಿಲ್ಲ, ಸ್ನಾನನೂ ಮಾಡಲಿಲ್ಲ. ಯಾಕೆಂದರೆ ಮೂರು ಗಂಟೆ ಬಸ್ಸು ಲಾಸ್ಟ್ ಕೊನೆ ಇರೋದು. ಅದಕ್ಕೋಸ್ಕರ ನಾನು ಅಮ್ಮಂಗೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಮ್ಮ ಮನೆಯವರು ಕೂಡ ಟಿ ಚಿಕನ್ ಮಟನ್ ಎಲ್ಲ ತಂದು ಕೊಟ್ಬಿಟ್ಟು ಅವರು ಕೂಡ ನಾಷ್ಟ ಎಲ್ಲ ಮಾಡಿಕೊಂಡು ಅವರು ಕೂಡ ಇಲ್ಲಿಗೆ ಅಂತ ಹೋದರು ಕೆಲಸಕ್ಕೆ ಅಂತ. ನಾನು ಈ ಕಡೆ ಸ್ನಾನನ ಸಂಜೆಗೆ ಮಾಡ್ಕೊಳ್ಳೋದಾಗುತ್ತೆ. ಫಸ್ಟು ಅಪ್ಪ ಅಮ್ಮಂಗೆ ಇದು ಮಾಡಿಕೊಟ್ಬಿಡೋಣ ಊಟಕ್ಕೆ, ಮಧ್ಯಾಹ್ನ ಊಟಕ್ಕೆ ಅಂದ್ಬಿಟ್ಟು ನಾನು ಕೂಡ ಈಗ ಬೇಗ ಬೇಗ ರೆಡಿ ಮಾಡ್ತಾಯಿದ್ದೀನಿ. ಒಂದು ಕೆ ಜಿ ಚಿಕನ್ನು ಮತ್ತು ಒಂದು ಕೆ ಜಿ ಮಟನ್ನು ಎರಡು ಕೂಡ ತಂದುಕೊಟ್ಟಿದ್ರು. ಚಿಕನ್ ಕಬಾಬ್ಗೆ ಮತ್ತು ಮಟನ್ನು ಸಾಂಬಾರಿಗೆ ಅಂದ್ಬಿಟ್ಟು. ಈಗ ಸಾಂಬಾರಿಗೆ ಅಂದ್ಬಿಟ್ಟು ಎಲ್ಲನೂ ಕೂಡ ಮಸಾಲೆ ಎಲ್ಲ ಹಾಕ್ಬಿಟ್ಟು ಅದನ್ನು ಕೂಡ ಒಂದು ಕಡೆ ಇಟ್ಟಿದ್ದೀನಿ. ನಾನು ಮಟನ್ ಸಾಂಬಾರು ರೆಸಿಪಿ ಹಾಕಿದ್ದೀನಿ, ಅದಕ್ಕೋಸ್ಕರ ನಾನು ಇವಾಗ ಯಾವ ರೆಸಿಪಿನೂ ಹಾಕ್ತಾಯಿಲ್ಲ. ಇನ್ನೊಂದು ಕಡೆ ಮಟನ್ ಸಾಂಬಾರು ರೆಡಿ ಆಗೋ ತನಕ ಇನ್ನೊಂದು ಕಡೆ ರೈಸ್ಗೆ ಇಡೋಣ ಅಂದ್ಬಿಟ್ಟು ರೈಸ್ಗೆ ಅಂತ ಇಡ್ತಾಯಿದ್ದೀನಿ. ನಮ್ಮಪ್ಪ ಅಂತೂ ಜಾಸ್ತಿ ರೈಸ್ ಏನೂ ತಿನ್ನೋದಿಲ್ಲ. ಆಮೇಲೆ ಅವರು ಬೆಳಗ್ಗೆ ಮಾಡಿರೋ ಪಲಾವ್ ಕೂಡ ಜಾಸ್ತಿ ಏನೂ ತಿನ್ನಲಿಲ್ಲ. ಅದಕ್ಕೆ ಅವ್ರಿಗೆ ಸ್ವಲ್ಪ ಮುದ್ದೆ ಮಾಡಬೇಕು. ಅದಕ್ಕೆ ಈ ಒಂದು ಕಡೆ ಸಾಂಬಾರು ಕೂಡ ಕೂಗ್ತಾ ಇದೆ, ಇನ್ನೊಂದು ಕಡೆ ಅಕ್ಕಿನೂ ಕೂಡ ತೊಳೆದು ಅನ್ನಕ್ಕೆ ಅಂತ ಇಡ್ತಾ ಇದ್ದೀನಿ.
ಇನ್ನೊಂದು ಕಡೆ ಕಬಾಬ್ಗೆ ಅಂದ್ಬಿಟ್ಟು ಕಲಸಿಟ್ಟಿದ್ದೆ. ಈಗ ಕಬಾಬ್ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಒಂದೇ ಉಸಿರಿಗೆ ಎಲ್ಲನೂ ಮಾಡಬೇಕು ಅಂದರೆ ಅರ್ಜೆಂಟಾಗಿ ಒಂಥರ ಸಾಕಾದಂಗೆ ಆಗಿಬಿಡುತ್ತೆ ನನಗಂತೂ, ಸುಸ್ತಾಗ್ಬಿಡುತ್ತೆ ನನಗಂತೂ ಒಂದೇ ಉಸ್ರಿಗೆ ಮಾಡಬೇಕು ಅಂದರೆ. ಅದೇ ಕರೆಕ್ಟಾಗಿ ಬಸ್ ಇಲ್ಲ, ಏನಿಲ್ಲ. ಹಳ್ಳಿಗಳಲ್ಲಿ ಇದೊಂದು ಪ್ರಾಬ್ಲಮ್ ಇದೆ, ಬಸ್ ಪ್ರಾಬ್ಲಮ್ಮು. ಅದಕ್ಕೋಸ್ಕರ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಅಲ್ಲಲ್ಲಿ ಕಬಾಬು ಮತ್ತು ಸಾಂಬಾರು ಮತ್ತು ರೈಸು ಎಲ್ಲನೂ ಕೂಡ ಮಾಡಿ ಇಟ್ಕೊಂಡೆ. ಒಂದು ಕಡೆ ಸಾಂಬಾರು, ಅನ್ನ, ಕಬಾಬ್ ಆಯಿತು. ಈ ಕಡೆ ಅಪ್ಪ ಜಾಸ್ತಿ ರೈಸ್ ತಿನ್ನಲ್ಲ ಅಂತ ಹೇಳಿದೆ ಅಲ್ವಾ, ಮತ್ತು ಬೆಳಗ್ಗೆ ಕೂಡ ಪಲಾವ್ ಜಾಸ್ತಿ ತಿಂದಿರಲಿಲ್ಲ. ಅವ್ರಿಗೆ ಈ ಪಲಾವು, ಇಡ್ಲಿ, ದೋಸೆ ಈ ಥರ ಎಲ್ಲ ಇಷ್ಟನೇ ಪಡಲ್ಲ. ಅವ್ರಿಗೆ ಜಾಸ್ತಿ ಮುದ್ದೆನೇ ತುಂಬ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ಅವ್ರಿಗೆ ಅಂದ್ಬಿಟ್ಟು ಇವಾಗ ನಾನು ಮುದ್ದೆಗೆ ಅಂದ್ಬಿಟ್ಟು ಒಂದು ಕಡೆ ಇಟ್ಟಿದ್ದೆ. ಅದನ್ನು ಕೂಡ ಈಗ ಮುದ್ದೆನ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲ ರೆಡಿ ಆಯಿತು. ಒಂದು ಗಂಟೆ ಎರಡು ಗಂಟೆ ಆಗಿತ್ತು ನಾನು ಎಲ್ಲ ರೆಡಿ ಮಾಡೋಷ್ಟೊತ್ತಿಗೆ. ಅದಕ್ಕೆ ಈಗ ಎಲ್ಲರಿಗೂ ಕೂಡ ಊಟ ಹಾಕ್ಕೊಡೋಣ ಅಂದ್ಬಿಟ್ಟು ಎಲ್ಲರಿಗೂ ಊಟ ಹಾಕ್ಕೊಡ್ತಾ ಇದ್ದೀನಿ. ಬಿಸಿ ಬಿಸಿ ಮುದ್ದೆ ಮತ್ತು ಬಿಸಿ ಬಿಸಿ ಮಟನ್ ಸಾಂಬಾರು ಮತ್ತು ರೈಸು ಮತ್ತು ಬಿಸಿ ಬಿಸಿ ಕಬಾಬು ಎಲ್ಲನೂ ಕೂಡ ಬಿಸಿ ಬಿಸಿಯಾಗೇ ಇತ್ತು. ಈ ಚಳಿಗೆ ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿತ್ತು. ಅರ್ಜೆಂಟಾಗಿ ಮಾಡಿದ್ರು ಕೂಡ ಸಾಂಬಾರು, ಕಬಾಬು ಮತ್ತು ಮುದ್ದೆ ಕೂಡ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಎಲ್ಲರಿಗೂ ಹಾಕ್ಕೊಡೋಣ ಅಂದ್ಬಿಟ್ಟು ಇವಾಗ ಎಲ್ಲರಿಗೂ ಕೂಡ ಊಟ ಹಾಕ್ಕೊಡ್ತಾ ಇದ್ದೀನಿ. ಅವರು ಕೂಡ ಹೀಗೆ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ನೀವೇ ನೋಡ್ತಾ ಇರ್ಬೋದು, ನಾನು ಹೇಳ್ದೆ ಇಲ್ವ ನಮ್ಮ ಅಮ್ಮನ ಕೈಲೇ ತಿನ್ನಿಸ್ಕೊಳ್ಳೋದು ಅಂತ. ಈಗ ಮಧ್ಯಾಹ್ನ ಆಗಿದೆ, ಮಧ್ಯಾಹ್ನನೂ ಕೂಡ ನಮ್ಮ ಅಮ್ಮನ ಜೊತೆನೇ ಕೂತ್ಕೊಂಡು ನಮ್ಮ ಅಮ್ಮನ ಕೈಲೇ ತಿನ್ನಿಸ್ಕೊಳ್ತಾ ಇದ್ದಾರೆ. ಮತ್ತು ಅಮ್ಮ ಬೆಳಗ್ಗೆಯಿಂದ ಸ್ನಾನನೂ ಮಾಡಿಲ್ಲ, ಮುಖನೂ ತೊಳೆದಿಲ್ಲ, ಬಾ ತಲೆನಾದರೂ ಬಾಚ್ಕೊಡ್ತೀನಿ ಅಂದ್ಬಿಟ್ಟು ಅವರೇ ತಲೆಯೆಲ್ಲ ಬಾಚಿ ಕೊಡ್ತಾ ಇದ್ದಾರೆ. ನನಗೆ ಯಾವಾಗಲೂ ಅಷ್ಟೇ, ಊರಿಗೆ ಹೋದರೂ ಅಷ್ಟೇ, ಊರಿಗೆ ಬಂದರೂ ಅಷ್ಟೇ, ನಮ್ಮ ಅಮ್ಮನೇ ಯಾವಾಗಲೂ ತಲೆ ಬಾಚ್ಕೊಡ್ತಾನೆ ಇರ್ತಾರೆ. ಹೇಳ್ತಾ ಇರ್ತಾರೆ, ಅಷ್ಟೊಂದು ಉದ್ದಕ್ಕೆ ಅಷ್ಟು ಉದ್ದ ಲಾಂಗ್ ಹೇರ್ ಇತ್ತು, ಇವಾಗ ನೋಡಿದ್ರೆ ಎಲ್ಲನೂ ಕಟ್ ಮಾಡಿ ಕಟ್ ಮಾಡಿಸಿ, ಅದು ಅಲ್ಲದೆ ಉದುರೋಗಿ ಉದುರೋಗಿ ಇಷ್ಟು ಉದ್ದ ಮಾಡ್ಕೊಂಡಿದ್ಯಾ, ಇನ್ನೂ ಕು ಉದುರ್ತೈತೆ, ಹಾಸ್ಪಿಟ್ಲಿಗಾದರೂ ಹೋಗಿ ತೋರಿಸಲ್ವಾ ಅಂತ ಬೈತಾಯಿದ್ರು. ನಾನು ಸುಮಾರು ಹಾಸ್ಪಿಟ್ಲಿಗೆ ತೋರಿಸಿದ್ದೀನಿ, ಆದರೂ ಕೂಡ ಅದು ಉದುರುತ್ತಾನೆ ಇರುತ್ತೆ. ಈಗಿನ ಶಾಂಪ್ ಅಂತೂ ಯಾವುದು ಸರಿ ಇಲ್ಲ, ಎಲ್ಲ ಕೆಮಿಕಲ್ಗಳು. ಇವಾಗ ಅವರು ಕೂಡ ಊರಿಗೆ ಅಂದ್ಬಿಟ್ಟು ಮೂರು ಗಂಟೆ ಬಸ್ ಬರ್ತಾಯಿದೆ ಅಂದ್ಬಿಟ್ಟು ಹೋಗ್ತಾ ಇದ್ದಾರೆ. ನಾನು ಹೇಳ್ದೆ ಸಿಕ್ಕಾಪಟ್ಟೆ ಮಳೆ ಬರ್ತಿದೆ, ನಾಳೆ ಹೋಗೋರಿ ಬನ್ನಿ ಬನ್ನಿ ಅಂತ. ಬೆಳಗ್ಗೆಯಿಂದ ಮಳೆ ಇರಲಿಲ್ಲ, ಸಂಜೆ ಆದ ತಕ್ಷಣ ಮಳೆ ಸ್ಟಾರ್ಟ್ ಆಗ್ತಿದೆ. ನಮ್ಮ ಮನೇಲಿ ಒಂದು ಚಿಕ್ಕ ಛತ್ರಿ, ಇನ್ನೊಂದು ದೊಡ್ಡ ಛತ್ರಿ ಇತ್ತು. ಒಂದು ಡ್ಯಾನ್ಸ್ಗೆ ಅಂದ್ಬಿಟ್ಟು ಛತ್ರಿ ತೆಗೆದುಕೊಟ್ಟಿದ್ದು. ಅದರಲ್ಲೇ ನಮ್ಮ ಮಗ, ಅಪ್ಪ ನಾನು ಈ ಚಿಕ್ಕ ಛತ್ರಿಲಿ ನಿನ್ನ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಕರ್ಕೊಂಡೋಗಿ ಬಸ್ ಸ್ಟ್ಯಾಂಡ್ಗೆ ಅಂತ ಬಿಡೋಕ್ಕೆ ಹೋಗ್ತಾ ಇದ್ದಾರೆ. ಯಾವಾಗ ಅಪ್ಪ ಅಮ್ಮ ಬಂದರೂ ಕೂಡ ನನ್ನ ಮಕ್ಕಳು ಹಾಗೆಯೇ ಬಸ್ ಸ್ಟ್ಯಾಂಡ್ ತನಕ ಕರ್ಕೊಂಡೋಗಿ ಬಸ್ ಹತ್ತಿಸ್ಬಿಟ್ಟು ಆಮೇಲೆ ಇಬ್ಬರು ಕೂಡ ವಾಪಸ್ಸು ಮನೆಗೆ ಬರ್ತಾರೆ. ನಾನು ಮಳೆ ಬರ್ತಾಯಿದ್ದೆ ಬೇಡ ಅಂದರೂ ಕೇಳಲಿಲ್ಲ. ಯಾಕೆ ಅಂದರೆ ಇವಾಗ ಗದ್ದೆ ಕೆಲಸ ತುಂಬ ಇದೆ, ಕೊಯ್ಲೆಲ್ಲ ಇದೆ ಅಂದ್ಬಿಟ್ಟು ಹೋಗ್ತೀವಿ ಅಂದ್ಬಿಟ್ಟು ಈ ಮಳೆಯಲ್ಲೇ ಅವರು ಕೂಡ ಹೋದರು. ಇಷ್ಟೇ ಇವತ್ತಿನ ವ್ಲಾಗು. ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಕಮೆಂಟ್ ಹಾಕಿ.